ಅಲ್ಲ ಕಣ್ಣೆ ಬುಟ್ ಕಳ್ಸೋಣ ಸರಿಯಾಗಿ ಅದಕ್ಕೆ ಬಂದಿರ್ಲಿಲ್ಲಿ ಇಲ್ಲೇನ್ ಕೆಲಸ ಮಾನ್ಗೇಡ್ ಗುಡ್ಸಟ್ಟಿಗೆ. ಅಯ್ಯಪ್ಪ ದೇವ್ರಕ ತಗೋದೇನ್ ಮಾನು ಕೊಟ್ಟಿದ್ರ ಅದು ಯಾತ್ ಕೊಟ್ಟಿದಾರ ಕಾಣೆ ಕಣ್ಣೆ ಮಗ. ಅಲ್ಲ ಮಗಳು ಬಿಟ್ಬಿಟ್ಟು ಹೋಗಿ ನಮ್ಮನ್ ಮದುವೆ ಆಗಿ ಅವನ್ಗೊಂದು ಮಗಿನ ಎತ್ಕೊಂಡು ಕೂತವಳೆ. ಆ ಈಗ ಮನೆ ಒಳಗೆ ಸೇರ್ಸ್ಕೊತಾರೆ ಅಂತ ಹೆಂಗ ಅನ್ಕೊಂಡ್ಲು. ಥೂ ನಾಚ್ಕೇಡ್ ಮುಡರ್ಕನ ಹಾಕತ್ತಾಗೆ ಮಾನ ಮರುವದಿ ಹುಟ್ಟಿದಾರ ಹಾಕು, ಮಾನ ಮರುವದಿ ಹುಟ್ಟಿರಂಗ ಆಡ್ತಿದ್ರು ಯಾಕ. ಅಯ್ ಎಷ್ಟು ಉಗಿ ಉಗ್ದಂಗ್ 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 ನನಗೆ ಹುಚ್ಚು ಬರ್ಸ್ತಾ ಕೂತಾಳೆ ಕಣ್ಯಾಕ. ಏನಂದ್ರೆ ಕುತ್ಕೊಂಡ್ ನಿಂಗಮ್ಮ ನಾನು ಅಷ್ಟ್ರ ಮಟ್ಟ ಉಗಿತೇವ್ನಿ, ಎಷ್ಟು ಉಗಿದ್ರು ಇಲ್ಲ ಅತ್ತಿಂದ ಏನಾದ್ರು ಬೋದ್ರ ನಮಗೂ ಇತ್ತಿನ ಬೋಯಕ್ ಮನ್ಸ್ ಬರೋದು ಏನು ಇಲ್ಲ. ನಾನು ಬೋಯ್ತೇವ್ರು ನೆಗಾಡ್ಕೊಂಡು ಬಾ ಕುತ್ಕೋ ಬಮ್ಮ ಕುತ್ಕೊ ಮಾತಾಡೋದ ಅಂತವಳೆ. ನಾನು ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ ಕಣಕ. ಕ್ವಾಪ ಹತ್ತುತು ತಕಂಡೆ ನೋಡು ಮಚ್ಚ ತಕಂಡೆ ಯಾವಾಗ ತೋರಿಸ್ತೆ ಹಾಗೆ ದೋಟಕ್ಕಿತ್ಲು ಅವಳು ಬಾಯಲ್ಲಿ ಮುನ್ನಾಕ. ಅದು ಯಾವ ಮಟ್ಟ ಕರ್ಕೊಬಿಟ್ಲಕ್ಕ ಏನು ಈಗ ಅವಳು ಉಂಟವಳಲ್ಲ ಇವಳು ಮಗಳನ್ನ ಸೇರ್ಸ್ಕೊಬಿಡ್ತೀವಿ ಮನೆ ಒಳಗೆ ಅಂತ ಅದು ಯಾವ ಬಂಗ ಅದು ಯಾವ ಮಟ್ಟಕ್ಕೆ ಅನ್ಕೊಬಿಟ್ಲ ಕಾಣೆ. ಅಯ್ಯೋ ಕಾಣೆ ಕಣವ, ಏನು ಅವಳು ಕಳ್ಸೋದಕ್ಕೆ ತಲೆ ಕೆಟ್ಟೋದಂಗೆ ಆಯ್ತು ಕಣ್ಯಾಕ ನನಗೆ. ಒಳ್ಳೆ ಹುಚ್ಚು ಮೂದೇವಿಗಳು ಸವಾಸಾಗೋಯ್ತು ಕಣ ಹೋಗತ್ತಾಗೆ. ಅಯ್ಯೋ ಬುಟ್ಟಾಕ್ನೆ ತಗೆ ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡ ಮಗ. ಬಂದ್ಲು ಹೋಗಾಳೆ ಸುಮ್ಕಿರತ್ತಾಗೆ. ಸುಮ್ಮನೆ ಬಿಟ್ಟಿವ್ನಿ ಯಾಕ್ ಬೇಕು ನಮ್ಗೆ ಆಚಾರ ಸರಿಲ್ಲ ಅಂತ, ಇಲ್ಲಾಂದ್ರೆ ಸರಿಯಾಗಿ ಅದ್ರಲ್ಲೇ ಬಿಟ್ಟು ಕಳ್ಸೋನು ಮುಚ್ಚಲೆ ಅದೇನಾದ ಆಗ್ನಿ ಅಂತ ಸುಮ್ಮನೆ ಅದೇ. ನೋಡಿ ಮಗ ಅಳ್ಳಕ್ಕಿರಲ್ವಾ ಮಗ ಎಲ್ಲ ತನಕ ಹೋಗ್ ಹದಿನೈದು ದಿವಸ ಆಯ್ತ ತೊಡಗಲಿ. ಏನೋ ಅಳ್ತಾ ಕುಂತಿದ್ದಾನ ಅವಳ ಪಿಳ್ಳನ್ ಏನು ಗೊತ್ತ ನೆನಕ. ಇವನು ಅವಳು ಹೊಂಟೋದ್ರೆ ಮಗ ಅಳ್ತದೆ, ಮೂರು ತಿಂಗಳು ಮಗ ಸುಮ್ಮನಾದದ. ಹೊತ್ತಾಗ ಬತ್ತಳ್ನೆ ಮಗಿನ ಎತ್ಕೊಂಡು ನೀನೇ ನನ್ನ ಗತಿ ಅನ್ಕೊಂಡು ಹೋಗಿ ಕಾಲು ಕಟ್ತಾನೆ ಗೋವಿಂದ ಮಗಿನ ಕರ್ಕೊಂಡು ಅನ್ಕೊಬಿಟ್ಲು. ಈ ಬೈಕ್ಲಿ ಹಂಗಾರ ದಿಕ್ಕಪ್ಪಲ್ ಮಾಡ್ಬಿಟ್ಟು ಬಂದ್ಬಿಡ್ಲಿ ಅಂತ ಮಾಡಿದ್ಲು. ನನ್ನ ಮಗ ಚೆನ್ನಾಗೆ ಮನ್ಗೋನಲ್ಲ. ರಾತ್ರಿ ಮನೆ ಕಡೆ ಹೊತ್ನಲ್ಲಿ ಎರಡು ಒಳ್ಳೆ ಹಾಲು ಕುಡಿಸ್ದೆ, ಕಾಯಿಸ್ಕೊಟ್ಲು ಕೆಂಪಗೆ ರಶ್ಮಿ ಕುಡಿಸ್ತೆ ನೋಡು ಒಳ್ಳೆಲಿ. ಆಮೇಲೆ ಒಂದು ಡಬ್ಬಕ್ಕೆ ಹಾಲು ಬಿಟ್ಕೊಂಡು ಮಡಿಕೊಂಡಿದ್ದೆ ಯಾವ್ದು ಇರಲಿ ಅಂದ್ಬಿಟ್ಟು. ಆಮೇಲೆ ಹಂಗುವೆ ಪಾಪ ರಶ್ಮಿಯಾಗ ಅಂದ್ಲು, ಅಜ್ಜಿ ಬೇಡಕ ಸುಮ್ಕಿರಿ ಇವಾಗ ಬಿಟ್ಬಿಟ್ಟು ಮಡಿಕಂದ್ರುವೆ ಅದು ಒಡ್ಗಿಡ್ಕೊಬಿಟ್ರೆ ಮಗಿಗೆ ಅದೇನು ಪುಟ್ಟ ಪಜ್ಜಂಗೆ ಆಯ್ತದೆ ಬೇಡ ಅಂತ ಅಂದ್ಲ. ಅದಕ್ಕೆ ಯಾವ್ದಕ್ಕಿರ್ಲಿ ಒಂಚೂರು ಕಾಯಿಸಿ ಬಿಟ್ಟಿರವ ನೋಡದ ಅಂತಂದೆ. ಎದಲ್ನೇಲ ಮಗ ಎರಡು ಒಳ್ಳೆ ಹಾಲು ಕುಡ್ದಿತ್ತಲ್ಲ ಅಷ್ಟೇ, ಏನು ವಾತಾರ ವಾತಾರ್ಲೆಯ ಆರು ಗಂಟೆಗೆ ಎದ್ದ ಬೆಳಗಾನ ಚೆನ್ನಾಗಿ ಮನ್ಗಿತ್ತು ತಪ್ಕೊಂಡು ನನ್ನ ಮಗ್ಲಲ್ಲಿ ಎಷ್ಟು ಚೆನ್ನಾಗಿ ಮನ್ಗಿತ್ತು ಅಂತ. ಅಯ್ಯೋ ಛೇ, ತುರ್ಸ್ಕೊ ತುರ್ಸ್ಕೊಂಡ್ ಬರ್ತಾನೆ ಕನಕ ಹೊಟ್ಟೆ ಒಳಗೆ ಕಾಕ ಮನಸ್ಕೊಂಡಿದ್ನಲ್ಲ, ಏನು ಬೆಚ್ಚಕಾಯ್ತಿತ್ತೇನೋ ಪಾಪ ಮನ್ಗಿತ್ತು. ಇನ್ನೇನು ಮಾಡಿಯವ ಸಾಕು. ಅಯ್ಯೋ ಹೋಗು ಹೊಟ್ಟೆ ಉರಿತದೆ, ಈ ಚಿಕ್ಕ ವಯಸ್ಸಿಗೆ ತಾಯಿ ಪ್ರೀತಿ ಇಲ್ದಂಗೆ ಆಯ್ತಲ್ಲ ಅಂದ್ಬಿಟ್ಟು ಆ ತೊಡಗಾಲ್ ಮುಂಡೆ ಅಂತ ಕೆಲಸ ಮಾಡ್ಬಿಟ್ಟು ಹೋದ್ಲು ನಿಮಗ. ಅಯ್ಯೋ ಅನ್ಭವಿಸ್ತಾರೆ ಸುಮ್ಮನಿರ್ನ್ಯಾಕ ಯಾಕ ತಲೆಗೆ ಎಸ್ಕೊಳಕ್ ಹೋಗ್ಬಾರ್ದು. ಆ ಮುಂಡರ್ಗೆ ಇರೋ ಯೋಗ್ಯತೆ ಇಲ್ದೋದಕ್ಕೆ ಹೋಗಿರೋದು ಬಿಡು. ಮಗ ಗೋವಿಂದ ನಾಷ್ಟ ತಗೊಂಡು ಕೊಟ್ಟ. ಹ್ಞೂ ಕೊಟ್ಬಿಟ್ಟು ಬಂದಲ್ಲ, ಕೊಟ್ಬಿಟ್ಟು ಬಂದೆ. ನೆನ್ನೆ ಅವತ್ತೆಲ್ಲ ಬೇಜಾರಾಗಿದೆ, ಈಗ ಅವನಿಗೆ ಅಭ್ಯಾಸ ಆದಂಗೆ ಆಯ್ತು, ಚೆನ್ನಾಗಿ ಅವನೇ. ನೆನ್ನೆ ಮನೆ ಎಲ್ಲ ಅವತ್ತ ಸಪ್ಪಗಿರೋನು ಇವತ್ತು ನಗ್ನಗಿತ ಇದ್ದಪ್ಪ. ಅದಕ್ಕೆ ಚೆನ್ನಾಗಿರ್ಲ ಮಗ, ತಲೆಗೆಡ್ಸ್ಕೊಬೇಡ, ಬೇಕಾದ್ರೆ ಎಲ್ಲಾರು ಒಂದು ಹೆಣ್ಣು ನೋಡ್ತೀನಿ ಅಂತ ಹಂಗಂದ ಹಂಗಂದಷ್ಟು ಕೈನೇ ಮುಗಿದ್ಬಿಟ್ಟ. ಈಗ ಇಬ್ರು ಆಗ್ಬಿಟ್ಟು ಅನ್ಭವಿಸಿ ಸಾಕು, ನಿನ್ನ ಕಾಲ್ನ ಕಟ್ಕೋತೀನಿ, ಆ ಸುದ್ದಿ ಮಾತ್ರ ಈ ಜಿಲಂದಲ್ಲಿ ಎತ್ಬೇಡ ನನಗೆ ಅನ್ಬಿಟ್ಟ ಕನ ಕನಕ. ಸರಿಯಾಗಂದನ್ ಬಿಡು ಮಗ, ಸರಿಯಾಗಂದಾನೆ ಕಣ. ಯಾವುದೇ ಕಾರಣಕ್ಕೂ ಹೇಳ್ತೀನಿ ಕೇಳು, ನೀನು ಮದುವೆ ಗಿದ್ವೆ ಸುದ್ದಿ ಮಾತ್ರ ನೀನು ಎತ್ತಕೋಬೇಡ ಕಣ್ ಮಗ. ನನ್ನ ಮಾತು ಕೇಳು ನೀನು, ಆ ಒಯ್ದು ತಂತ್ರ ಮಾಡ್ಬೇಡ ನೀನು. ಅದು ಯಾಕೋ ಅವ್ನಿಗೆ ಅವ್ನಿಗೆ ಅದೇನಂತಾನೆ ಅರ್ಥ ಆಯ್ತಿಲ್ವನ್ನೇ, ಒಬ್ಳಲ್ಲ ಅಂತ ಇಬ್ರಳ್ ಮದುವೆ ಮಾಡಿದ್ರು ಒಬ್ರು ಒಂದಿನ ಗುಡ್ಸಟ್ಟಿರು. ನೀನು ಮದುವೆ ಸವಾಸ ಬೇಡವ, ಹೆಂಗೋ ಸಾಕೊಂಡು ಇರೋ ಐಕಲ್ನ ನೋಡ್ಕೊಂಡು ಇರ್ಲಿ ಸುಮ್ಕಿರತ್ತಾಗ. ಯಾವ ಮದುವೆ ಅಂತೆ ಮದುವೆ ಮಾಡಿ ಏನು ಹಿಡ್ಕೊಂಡು ಕೂತಿದಾರ ಗಂಡ ಐಕ್ಳುಗಳಿಗೆ ಇಲ್ಲ ಎಣ್ಣಿಲ್ ಬಲಪ್ಪ ಅಂತ ಪಾಪ ಏನು ಗೋಳಾಡ್ತಾ ಕುಂತವೆ ಅಂತಂದ್ರಲ್ಲಿ ಇವ್ನಿಗೆ ಯಾರು ಏನು ಕೊಟ್ಟರು? ಸುಮ್ಮನಿರು ಕೊಟ್ಟಿರ್ತಾನೆ, ಏನು ಮಾಡಕ್ ಮಗ ಅಂತ ಕೆಲಸ ಮಾತ್ರ ನೀನು ಕೈ ಹಾಕಕ್ ಹೋಗ್ಬೇಡ, ದುಡ್ಕಕ್ ಹೋಗ್ಬಾರ್ದು ಯಾವತ್ತುವೆ. ಹೊಸಿ ತಾಳ್ಮೆಯಿಂದ ಯತ್ನೆ ಮಾಡ್ಬೇಕು. ಹಂಗ್ ಬೇರೆ ಮಾಡಿಬಿಟ್ಟೆ ನೀನು, ಏನು ಬೇಡ ಸುಮ್ಮನೆ ಇರೋದ್ ಕಲಿ. ಹಂಗಾರ ಕನಕ ನಾನು ಹೇಳೋದೊಂದು, ಇವತ್ತು ಇವತ್ತು ಅಕ್ಕ ಮನೆ ಒಳಗೆ ಎಷ್ಟು ಬೇಜಾರಾಯ್ತದೆ ಗೊತ್ತಾ ನನಗೆ? ನೀನು ಹೇಳ್ತೀಯ ಅಕ್ಕ? ಹಾಂ, ಏನು ಬೇಜಾರನೇ? ಯಾಕೆ ರಸ್ಪಿ ಉಣ್ಣಕ್ಕಿಕ್ತಲ್ವ ಊಟವ? ಸುಮ್ಕಿರು, ಅಡುಗೆ ಮಾಡ್ತಾಳೆ ಪಾಪ, ಉಣ್ಣಕ್ಕಿಕ್ತಾಳೆ, ಊಟ ಮಾಡ್ಕೊಂಡು ಚೆನ್ನಾಗಿ ಅವನಲ್ಲ. ಸುಮ್ಮನೀರು ನೀನು, ಸುಮ್ಮ ತಲೆಗೆಡ್ಸ್ಬೇಡ ನೀನು. ಊಟ ಇಕ್ಬೋದು ಕನಕ. ನಾನು ಹೇಳೋದು ಇವತ್ತು ಒಂದು ಎತ್ತಿ ಪ್ರೀತಿ ಮುಂದ್ಗಡೆ ಯಾವ್ದಿದ್ದಕ್ಕ ಒಂದು ಬೆನ್ನುದ್ ನೀರು ಯಾರು ಬೇಡವಾ? ಅವ್ನಿಗೆ ಒಂದು ಕಷ್ಟ ಸುಖ ವಿಚಾರಿಸ್ಕೊಳಕ್ ಬೇಡವಾ? ಹೇಳಿ ನೀನೇ. ಅಯ್ಯಯ್ಯ, ಬೆನ್ನ ನೀನು ಉಜ್ಜರ ಹಾಕಿಲ್ವಾ? ಸುಮ್ಮನೆ ಕುತ್ಕಡೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇಲ್ದೋದೇನ ಉತ್ಪತ್ತಿ ಮಾಡಬೇಡ. ಓ ಮಗ, ಇದೆಲ್ಲ ನಾಶ ಉಂಡಿದಿ, ತಿರ್ಗಾ ಬಂದಿದಿ?
ಅಯ್ಯೋ ಜನ ಐತಿಲ್ಲ, ಅದಕ್ಕೆ ಕದಾಕ ಬಂದೆ ಕತೆ. ಏನು ಏನು ಡಿಸ್ಕಷನ್ ಮಾಡ್ತಾ ಇದ್ರಿ ಏನ ಕಣೆ?
ಏನು ಇಲ್ಲ ಕಣ್ ಮಗ, ಏನು ಇಲ್ಲ ಕತ್ ಸುಮ್ಕಿರು. ಅದೇ ಕಲ ನಿನ್ ಮದ್ವೆ ಸೈವಾ.
ನಿನ್ ತಲೆಗೆಲ್ಲ ಕೆಟ್ಟೋಗಿರ್ಬೇಕು ನಿನ್ಗೆ, ಸುಮ್ ಕೂತ್ಕಜ್ಜಿ. ಎಂತೆ ಮದುವೆ ನಾನು ಮದುವೆಗಿದ್ದು ಸುದ್ದಿ ಎತ್ಬಿಡಕ ನಿಂದ ಅಮ್ಮಯ್ಯ. ಈಗ ಮದುವೆಯಾಗ ಅನ್ಬೋಸಿರೋ ಸಾಕಾಯ್ತು ನಾನು. ನೋಡ ಅಜ್ಜಿ ಹೆಂಗಂದದ ಅಜ್ಜಿ.
ಅವಳು ಮಾತಂತ ಕೇಳ್ಬೇಡ, ಮನಾಳಿ ಅವಳು. ನಿಜಕ್ಕೂ ಹೇಳಕಿವ ಮನಾಳಿ ಕಣಪ್ಪ ನನ್ನ ತಂಗಿ ಅಂತಲ್ಲ. ಅವಳು ಮಾಡೋ ಕುತಂತ್ರಗಳು ಯಾರು ಮಾಡಕ್ಕಿಲ್ಲ. ಸುಮ್ ಬಾಯಿ ಮುಚ್ಕೊಂಡು ಕುತ್ಕೋಬೇಕು. ಅಲ್ಲ ಕಣಕ, ನೀನೊಳ ಸರಿಯಾಗಿ ಹೇಳ್ತಿದ್ದಿ ಬಿಡು. ಎಲ್ಲ ಮದುವೆ ಆಗುವಂತ ಹೇಳ್ದಾನೆ ಬಿಟ್ಟಿಂಗ್ ಅಂತಿದ್ಯಲ್ಲ.
ಏ ಅಜ್ಜಿ ಸುಮ್ ಕೂತ್ಕೊ ನೀನು. ಎಂತೆ ಮದುವೆಗಾನೆ ಈಗ ಆಗಿರೋ ಮದುವೆಗಳಲ್ಲಿ ಉಣ್ಕೊಂಡಿರೋ ಸಾಕು ನಾನು ಸುಮ್ಕಿರೋ ಒಂದು ಅಮ್ಮಯ್ಯ. ಇನ್ನೊಬ್ಳು ಕಟ್ಕೊಂಡು ಅವಳು ಒಂದು ಎರಡು ಕೊಟ್ಟು ಕೈ ಕೈ ಕೊಟ್ಬಿಟ್ಟು ಒಂದು ಐದು ಮಕ್ಳು ಹೆಂಗ್ ಸಾಕ ನಾನು? ಸುಮ್ ಕೂತ್ಕೋ. ಅವಳು ನೀರು ಹಾಕೊಂಡವಳು ನನಗೆ ಈಗ ಯಾವ ಮದುವೆ ಹೆಂಗೋ ಸದ್ಯಕ್ಕೆ ನನ್ನ ಮಕ್ಳು ನೋಡ್ಕೊ ಹೋಯ್ತೀನಿ ನಾನು. ಅವೆಲ್ಲ ಸುದ್ದಿನೇ ಎತ್ಬಿಡ ನೀನು.
ಹಂಗಲ್ಲ ಕಲ, ಅಲ್ಲ ಕಣಪ್ಪ, ಐಕ್ಳು ಮಕ್ಕಳನ್ನ ಐಕ್ಳು ಮಕ್ಕಳು ದಿಕ್ಕಿ ಅಲ್ಲ, ಯಾರಪ್ಪ ನೋಡ್ಕೊಂಡರು?
ಯಾಕೆ ನೀವಿಲ್ವಾ? ನೀವು ದೊಡ್ಡಜ್ಜಿ ನೀವೆಲ್ಲ ಇಲ್ವಾ? ಸುಮ್ಕಿರು ನೋಡ್ಕೊಳ್ಳಿ. ಏನು ಎಷ್ಟು ಒಂದು ಒಂದು ಎರಡು ಮೂರು ವರ್ಷ ಸಾಕು ಸುಮಾರು ಒಂಚೂರು ಪಡ್ಡೆ ಆದ್ರೆ ಸಾಕು ಕತೆ.
ಓ ಹಂಗಲ್ಲ ಕಣ್ಲ, ನಾವ್ ಎಷ್ಟು ದಿವ್ಸ ಕಂಟಿದ್ದವಪ್ಪ, ಎಷ್ಟು ದಿವ್ಸ ಕಂಟಿದ್ದವು? ಎಲ್ಲಾರೇ ಒಂದು ಒಳ್ಳೆ ಕಣ್ಣು ನೋಡ್ತೀನಿ, ಸುಮ್ಮ ಮದ್ವೆ ಆಗ್ಬಿಡು.
ಅವ್ವ ಅಜ್ಜಿ ನೀನು ಕಾಲ್ ಬೇಕಾದ್ರೆ ಕಟ್ಕೊಬಿಡ್ತೀನಿ, ಬೇಕಾದ್ರೆ ಕಾಲ್ಗೆ ಅಡ್ಬಿಡೋರು ಬೀಳ್ತೀನಿ. ಮದುವೆ ಸುದ್ದಿ ಮಾತ್ರ ಎತ್ಕಿತ್ತಿದ್ರು ಮಾತ್ರ ಯಾ ಗೋವಿಂದ ಎಲ್ಲೋ ಎಲ್ಲೋ ಹೊಂಟೋದಂತೆ ದೇಶಾಂತರ ಅನ್ಸ್ಬಿಡ್ತೀನಿ ಮಾತ್ರ ನಾನು. ಐಕುಳು ಬಿಟ್ಟು ಹೊಟ್ಟೋಯ್ತೀನಿ ಅಷ್ಟೇ ನಾನು. ಮದುವೆಗಿದ್ರೆ ಸುದ್ದಿ ಎತ್ಬಿಡ ನೀನು.
ಮುಚ್ಚಿ ಕೂತ್ಕೋ ಬಾಯ, ಅದೇನ ಅಂಗಡಿ ನೀನು? ಇವಳು ಏನ ಕಣೆ, ಬೇಡ ಕಣ್ ಸುಮ್ಕಿಲ್ಲ ಮಗ, ನೀನು ಹೇಳ್ತಾರೆ ಸರಿ ಕಣಪ್ಪ. ಬೇಡ ಕತೆ, ಎಷ್ಟು ಮದ್ವೆ ಆದ್ರೂ ಅಷ್ಟೇ ಮಗ, ಬಾಳ್ಬೇಕಾದ್ರೆ ಒಬ್ಳೆ ಬಾಳು. ಯಾಕೋ ನಿನ್ಗೆ ಯೋಗಾರ ಸರಿಲಕ ಸುಮ್ಕಿಲ್ಲ, ಬೇಡ ಮ್ಯಾ ಮುದು ಬೇಡ ಮುಂಜು ಬೇಡ. ಇವಳು ಮಾತಾ ಕಟ್ಕೊಂಡು ನೀನು ಕಟ್ಕೊಂಡು ಕಟ್ಕೊಂಡು ಹೋದ್ರೆ ಅದೇ ಸರಿ ಆಯ್ತದೆ ಅದು. ಥೂ, ನಿನ್ಗೆ ಮಾನ ಮರೋದಿಲ್ಲ ಇವಳಿಗೆ. ಹೆಂಗ್ ಮಾತಾಡ್ತಾ ಕುಂತಾವ್ ನೋಡು. ಅವ್ನ ಹೆಂಗಾರ ಮಾಡಿ ತಲೆಗೆ ಸುಡ್ಬೇಕು ಇವಳು. ಈಗ ಕುತ್ಕೊಂಡು ಸುಮ್ಮನೆ ಇರಕಾಯ್ತಲ್ಲ ಇವಳಿಗೆ. ಹಂಗಲ್ಲ ಕನಕ, ಹಂಗೂ ಇಲ್ಲ ಹಿಂಗೂ ಇಲ್ಲ, ಉಸ್ರ ಎತ್ತಬೇಡ ನೀನು ಸರಿಯಾ? ಸುಮ್ಮನೆ ಬಾಯಿ ಮುಚ್ಕೊಂಡು ಕುತ್ಕೋ. ಅವತ್ತಿನ ಒಂಚೂರು ನೆಮ್ಮದಿಯಾಗಿ ಈಗ ಕುತ್ಕೊಳಕ್ಕೆ ಅಂತ ಬಂದದೆ, ಬಾಯಿ ಮುಚ್ಕೊಂಡು ಏನೇನು ಹೇಳಿ ಹುಚ್ಚು ಬರ್ಸ್ಬೇಡ ನೀನು ಸುಮ್ಮನಿರ್ನೆ. ನೀನೇ ಸರಿಯಾ ನೀನು? ಅಯ್ಯೋ ಹೋಗು, ಆಗದಾರು ಇರ್ಲಂತೆ. ಅಯ್ಯೋ ಗುಡ್ಸಟ್ಟಿರಕ ನಾಕು, ಅದು ಎಷ್ಟು ಕರ್ಮ ಮಾಡಿತ್ತು ನನ್ನ ಮೊಮ್ಮಗ. ಅಯ್ಯೋ ಕರ್ಮ, ಏನು ಕಮ್ಮಿ ಆಗಿತ್ತಕ್ಕ ಇವಳಿಗೆ? ಏನ ಕಮ್ಮಿ ಆಗಿತ್ತಲ್ಲ ಅತ್ತಂಗೆ? ಅವಳು ಬಾಯಲ್ಲಿ ಮುನ್ನಾಕ ಉದ್ದಾರ ಆದಳ ಅವಳು. ಫೋನ್ಗಿನ್ ಮಾಡಿದ್ಲಿಲ್ಲ.
ಏಯ್ ಅವಳ್ಯಾಕೆ ನನಗೆ ಫೋನ್ ಮಾಡೋಳು? ಮಾಡ್ಬೇಕು ಅವಳಿಗೆ, ಅವಳ ಕತೆ ನೋಡು ಆಮೇಲೆ.
ಅಕ್ಕಿ ತಾಳ್ ಬಿಡ ಕುಟೆ, ಫೋನ್ಗಿನ್ ಮಾಡೋರು ಸರಿಯಾಗಿ ಹೋಗಿ.
ಅವ್ ಮಕ ಓದ್ಕೊಂಡು ನನಗೆ ಫೋನ್ ಮಾಡೋಳ ಅಜ್ಜಿ ಹೇಳ್ತೀಯಲ್ಲ ನೀನು. ನನಗೆ ಫೋನ್ ಮಾಡೋಕ್ಕದ ಅವಳು, ಸುಮ್ ಕೂತ್ಕೋ. ಮಾಡ್ಬೇಕು ಅವಳಿಗೆ ಸರಿಯಾಗಿ ಹೇಳ್ತೀನಿ, ಹೇಳೋದು ಹೇಳ್ತಾ ಹೆಂಗೆ ಹೇಳ್ತೀನಿ ಅಂತ ಗೊತ್ತಿಲ್ಲ.
ಮಾಡತ್ ಕಾಣೆ ಕಣ ಹಾಕು, ಮಾಡತ್ ಕಾಣೆ.
ಮಗ ಏನಾದ್ರು ಕುಡ್ದು ಆಗಿಲ್ಲ.
ಉಂಕನಪ್ಪ, ಜಯರಾಮ್ ಇವು ಸಿದ್ದರಾಮ್ ನೆಟ್ಟಿಗೆ ಹಾಲ್ಗೆ ಹೇಳಿದ್ನ, ನಾಡಸಿನ ಹಾಲ ಬುಡ್ಸ್ಕೊತೀನಿ ಅರ್ಧ ಲೀಟ್ರ ಚೆನ್ನಾಗದೆ. ಅಚ್ಚಸಿನ ಹಾಲ ಕೊಟ್ಟಿಗೆಲಿ ಒಲೆಯಲ್ಲಿ ಕಾಯಿಸ್ತೆ, ಏನು ಕೆಂಪು ಕಾಯಿಸಕ್ಕೆ ಕೆಂಡ ಮಾಡ್ಬಿಟ್ಟು ಹಾಕಿ ಕಸಿದೆ, ಕಸ್ಬಿಟ್ಟು ಚೆನ್ನಾಗಿ ಕಾಯಿಸಿದ್ನ. ಅದನ್ನೇ ಒಂದು ಎರಡು ಒಳ್ಳೆ ಕುಯ್ ಉಯ್ ಉಯ್ತೇವಿ. ಆಮೇಲೆ ಡಾಕ್ಟ್ರು ಬರ್ಕೊಟ್ಟಿದ್ರಲ್ಲ ಪೌಡ್ರ್ ನಂಗೆ ಅದನ್ನ ಕುಡ್ಸಿ ಅಂತ ಅಂದಿದ್ರಲ್ಲ, ಒಂಚೂರ ಮಗ ದಿಂಡಾಯ್ತದೆ ಅಂದ್ಬಿಟ್ಟು ಅದನ್ನು ಕುಡಿಸ್ತೇವೆ ಕಣ್ ಮಗ. ಅದು ಕುಡ್ತಾವಿಂದ ಹಚ್ಕಟ್ಟಾಗ ಮನೆ ಕತ್ತನ ಹೊಟ್ಟೆ ತುಂಬ್ಕೊಂಡದೇನೋ ಒಂದು ನಾಲ್ಕು ದಿವಸ ಹತ್ತ ಅಷ್ಟೇ ಮಗ ಅವಳು ಹೋದ್ಮೇಲೆ. ಈಗಂತೂ ರಾತ್ರಿ ಹೊತ್ತು ಮನೆ ಕಂಡ್ರೆ ನಮಗೆ ಮನೆ ಕತ್ತದೆ ಕಲ, ರಾತ್ರಿ ಹೊತ್ತು ಮನೆ ಕಂಡ್ರೆ ಇನ್ನು ವಾತರತ್ಕೆ ಕಂಡ್ಬಿಡೋದು. ನಾವ್ ಯಾವಾಗ ಎದ್ದೇಳ್ತೀವಿ ಹಾಗೆ ಹೇಳ್ತದೆ. ಅಯ್ಯೋ ಅದು ಯಾವ ಕರ್ಮ ಮಾಡಿದವ ಮಕ್ಕಳುಗಳು, ಥೂ ಮುಸಿ ಹೊಟ್ಟೆ ಉರಿಕಿಲಕಲ್ಲ ನನಗೆ. ಅದಕ್ಕೆ ಎಲ್ಲಾರ ಒಂದು ನೋಡ್ತೀನಿ ಮದುವೆ ಯಾರಾದ್ರೂ ನಿನ್ನ ಆಯ್ತು ಅಂತೀಯಲ್ಲಪ್ಪ.
ಸುಮ್ಮನೆ ಅವೆಲ್ಲ ಎತ್ತಕ್ಕೆ ಹೋಗ್ಬೇಡ ನನಗೆ ಮದುವೆಗಿದ್ವಿ ಅಂತ. ನನಗೆ ಯಾವ ಸವಸನು ಬೇಡ ಸರಿಯಾ? ಹೆಂಗೋ ನಿಮ್ಮದೇ ನನ್ನ ಮಕ್ಳು ನೋಡ್ಕೊಂಡು ನಿಮ್ದಾಗಿ ಇದ್ಬಿಟ್ರೆ ಸಾಕು ಅನ್ನಂಗೆ ಆಗದು ನನಗೆ.
ಆಯ್ತು ಹೋಗಪ್ಪ, ನನಗೆ ಏನು ನಾನು ಹೇಳೋದು ನೀನು ಒಳ್ಳೇದು ಕಲ್ವಿಲ್ಲ. ಅಯ್ಯೋ ಏನಾರು ಮಾಡ್ಕೋಗ್ರಪ್ಪ, ನಿಮ್ಗೆ ಹೇಳೋದು ನಮ್ಮ ಮಾತು ಕೇಳಕ್ಕಿಲ್ಲ. ಯಾಕೋ ನಿಮ್ಮ ನಿಮ್ಮ ಇಷ್ಟ ಬಂದಾಗ ಮಾಡ್ಕೊಳ್ಳಿ.
ಅವ್ವನಪ್ಪನ ಇರ್ಬೋದ್ರು.
ಅಯ್ಯೋ ಟ್ಯಾಕ್ಟ್ರಿಗೆ ಹೇಳಿದ್ರಂತ ಕಣಪ್ಪ, ರಾತ್ರಿ ಒಂಚೂರು ಸಿಬ್ರುತ್ತಲ್ಲ ಮಳೆ, ಅದಕ್ಕೆ ಟ್ಯಾಕ್ಟ್ರಿಗೆ ಒಂದು ಒಳ ಉಳಿಸ್ಬಿಡ್ತೀನಿ ಕಣವ, ತಡ್ನಿ ಕಲ್ನಾರ ಚೆಲ್ಲದ ಅಂತ ಅಂದ. ಆಯ್ತು ಹೋಗಪ್ಪ ಉಳಿಸು ಅಂತ ಅಂದೆ. ಅದೇನೋ ಬರಕ್ಕೆ ಹೇಳಿದ್ನಂತೆ, ಹೊಲ್ತಕ್ ಬಣ್ಣ ಬರ್ತೀನಿ ಅಂತ ಟ್ಯಾಕ್ಟ್ರೇನು. ಅದೇ ಜಯರಾಮ್ನ ಇದನ್ಗೇನೋ ಹೇಳಿದ್ನಂತೆ, ಬರ್ತೀನಿ ಬಾಸು ಬಣ್ಣ ಅಲ್ಲಿಗೆ ಅಂತ ಅಂದಿದ್ನಂತೆ. ಅದಕ್ಕೆ ಹೋದ ನಿಮ್ಮವ್ವ ಇಟ್ಟಾಗ ಹೋದ್ಲು ಅವ್ರಿಗೆ ಹೊಲ್ತಕ್ ಹೋಗೋರೆ.
ಹಾಂ ಸರಿ ಬಿಡು ಮಾದೇವ.
ಕೆಲ್ಸಕ್ಕೆ ಹೋದ.
ಸರಿ ಸರಿ, ನಾನು ಹಸಿ ಸಿಟಿ ಗಂಟು ಓಟ್ ಬರ್ತೀನಿ.
ಯಾಕಪ್ಪ?
ಅಂಗಡಿಗೆ ಸಾಮಾನು ತರಕ್ ಹೋಗ್ಬೇಕು.
ಓ ಹೋಗು, ಸಾಮಾನ್ಯ ತೀರೋಗಿದಾವ ಅಂಗಡಿಲಿ.
ಹ್ಞೂ ಸುಮಾರಾಗಿ ಖಾಲಿ ಆಗವೆ, ಅದಕ್ಕೆ ತಗೊಬರೋದ ಸಸಿ ಅಂತ.
ಹೋಗ್ಬಿಟ್ಟು ಬರೋಗು ಮತ್ತೆ, ಹೋಗು, ಏನು ಯತ್ನೆ ಮಾಡಕ್ ಹೋಗ್ಬೇಡ ಮಗ, ಚೆನ್ನಾಗಿರು.
ಅಯ್ಯೋ ನಾನು ಎಲ್ಲ ಬಿಟ್ಟಾಕಾಯ್ತು, ನೀನು ತಲೆ ಕೆಡ್ಸ್ಕೊಬೇಡ ಮದುವೆಗಿದ್ವಿ ಅಂತ. ನನ್ನ ಮಕ್ಳು ಸಾಕೊಂಡು ನಾನು ಅಚ್ಕಟ್ಟಾಗಿ ಹೋಯ್ತೀನಿ, ನೀನು ತಲೆ ಕೆಡ್ಸ್ಕೊಬೇಡ ಯಾಕುವೆ, ಸುಮ್ಮನೆ ಇರೋದ್ ಕಲಿ.
ಹಂಗಲ್ಲ ಕಲ, ಎಷ್ಟು ದಿವಸ ಗಂಟೆದ್ದವಲ್ಲ ನಾವು ನೋಡ್ಕೊಳಕ್ಕೆ. ಅಯ್ಯೋ ಕಾಣಕಂತ ಹೋಗಪ್ಪ ತಗ, ಭಗವಂತ ಮಾಡ್ದಂಗ ಅಲ್ಲಿ ಇನ್ನೇನು ಮಾಡೋಕ್ಕಾದದ್ದು, ಹೆಂಗೋ ಹಾಲಿ ಬಿಡು. ಓಟ್ ಬರೋಗ್ ಮತ್ತೆ ಮೈಸೂರು ಹೋಯ್ತೀನಿ ಅಂದಲ್ಲ.
ಸರಿ ಸರಿ ಆಯಿತು, ಓಟ್ ಬರ್ತೀನಿ.
ಒಂಚೂರು ಉಣ್ಕೋ ಹೋಗು ಒಟ್ಟಿಗೆ ಇಟ್ಟು ಮಾಡವ್ರೆ.
ಬೇಡ ಬಿಡು, ಬರ್ತೀನಲ್ಲ ಊಟ ಮಾಡ್ತೀನಂತೆ.
ಸರಿ ಹೋಗ್ಬಿಟ್ಟು ಬರೋಗಪ್ಪ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.